ಗೋಷ್ಠಿಯನ್ನು ನಡೆಸಿಕೊಡುವಂಥ ಪಿ ಸಿ ಜಯರಾಮ್ರನ್ನ, ವೇದಿಕೆಯಲ್ಲಿರ್ತಕ್ಕಂಥ ಸುರೇಶ್ ಎಂ ಎಚ್ ಅವರು, ಚಂದ್ರಲಿಂಗಮರವರು, ಅಂದ್ರಾಜ್ ಸಂಕೇಶ್ ಅವರು, ಶಶಿಧರ್ ಎಂ ಜಿ ಅವರಿದ್ದಾರೆ. ನಮ್ಮನ್ನು ಕೂಡ ಪೂರ್ವಕ ಸ್ವಾಗತಿಸಿಕೊಳ್ತಾ ಪತ್ರಿಕಾಗೋಷ್ಠಿಯನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಡೆಸಿಕೊಡ್ಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ.
ಆತ್ಮೀಯ ಮಾಧ್ಯಮದ ಮಿತ್ರರೇ, ಮೊನ್ನೆ ದಿವಸ ಬಿ ಜೆ ಪಿಯ ಯುವ ಮೋರ್ಚಾ ವತಿಯಿಂದ ಮತ್ತು ವಿಶ್ವ ಹಿಂದೂ ಪರಿಷತ್ತಿನ ವತಿಯಿಂದ ಸುಳ್ಯದ ತಾಲೂಕು ಕಚೇರಿಯ ಎದುರುಗಡೆ ಭಜನಾ ಕಮ್ಮಟವನ್ನು ನಡೆದಿತ್ತು. ಆ ಕಮ್ಮಟದಲ್ಲಿ ರಾಜ್ಯ ಸರ್ಕಾರ ಶಾಲಾ ಕಾಲೇಜುಗಳ ಆವರಣಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಬಾರದು ಅಂತೇಳಿ ಕಾಂಗ್ರೆಸ್ ಪಕ್ಷ ಆದೇಶ ಹೊರಡಿಸಿದೆ. ಆ ಆದೇಶದ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತೇವೆ ಅಂತ ಹೇಳ್ತಕ್ಕಂಥ, ಆ ಆದೇಶವನ್ನು ಹಿಂದೆ ತೆಗೆದುಕೊಳ್ಬೇಕಂತ ಹೇಳ್ತಕ್ಕಂಥ ಸುಮಾರು ಒಂದು ಗಂಟೆಗಳ ಕಾಲ ಪ್ರತಿಭಟನೆ ಮಾಡಿದರು. ಬಹುಶಃ ಇವತ್ತು ಬಿ ಜೆ ಪಿಯವರಿಗೆ ಏನಾಗಿದೆ ಅಂತ ಹೇಳಿದರೆ, ಎತ್ತಿಗೆ ಜಲ ಬಂದರೆ ಎಮ್ಮೆಗೆ ಬರೆ ಎಳೆಯುವುದು ಅಂತ ಹೇಳ್ತಕ್ಕಂಥ ಗಾದೆ ಮಾತಿನಂತಾಗಿದೆ. ಬಹುಶಃ ಇದಕ್ಕೆ ಈ ಒಂದು ಆದೇಶವನ್ನು ಹೊರಡಿಸಿದ್ದೇ ಜಗದೀಶ್ ಶೆಟ್ಟರ್ ಅವರು ದಿನಾಂಕ ಫೆಬ್ರವರಿ ತಿಂಗಳ ಏಳನೇ ತಾರೀಕು ಇಪ್ಪತ್ತ್ಮೂರನೇ ಇಸ್ವಿ ತಾನು ಮುಖ್ಯಮಂತ್ರಿಯಾಗಿ
ಹದಿಮೂರು ಹದಿಮೂರು.
ಹದಿಮೂರನೇ ಹದಿಮೂರನೇ ತಾರೀಕು ಹಾಂ ಹದಿಮೂರು ಹದಿಮೂರನೇ ತಾರೀಕು ಏಳು ಒಂದು ಏಳು ಎರಡು ಹದಿಮೂರನೇ ತಾರೀಕಿಗೆ ಏಳು ಒಂದು ಹೊರಟು ಹದಿಮೂರನೇ ತಾರೀಕಿಗೆ ಆದೇಶವನ್ನು ಹೊರಡಿಸಿದ್ದಾರೆ.
ಇಸ್ವಿ ಎರಡು ಸಾವಿರದ ಏಳು ಎರಡು ಸಾವಿರದ
ಬಹುಶಃ ಇವತ್ತು ಈ ಆದೇಶದ ಪಟ್ಟಿ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿಗಳಾಗಿರತಕ್ಕಂಥ ಜಗದೀಶ್ ಶೆಟ್ಟರ್ ಇರತಕ್ಕಂಥ ಒಂದು ಸಂದರ್ಭದಲ್ಲೇ ಕೊಟ್ಟದ್ದೇ ವಿನ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದು ಈ ಆದೇಶವನ್ನು ಕೊಟ್ಟಿರಲಿಲ್ಲ. ಬಹುಶಃ ಅವರಿಗೆ ಜ್ಞಾನದ ಕೊರತೆಯಿಂದ ಇವತ್ತು ಪ್ರತಿಭಟನೆಯನ್ನ ಭಜನೆಯನ್ನ ಮಾಡಿದ್ದಾರೆ. ಬಹುಶಃ ಅವರು ಭಜನೆ ಮಾಡಬೇಕಾದ್ದು ಇವತ್ತು ತಾಲೂಕು ಕಚೇರಿಯ ಮುಂದೆ ಅಲ್ಲ, ಜಗದೀಶ್ ಶೆಟ್ಟರ ಮನೆ ಮನೆ ಮುಂದೆ ಅಥವಾ ಬಿಜೆಪಿ ಎಂ ಎಲ್ ಎಗಳ ಮನೆ ಮುಂದೆ ಈ ಪ್ರತಿಭಟನೆಯನ್ನು ಅವರು ಮಾಡಬೇಕಿತ್ತು. ಬಹುಶಃ ಅವರು ತಪ್ಪಿ ತಾಲೂಕು ಕಚೇರಿಗೆ ಬಂದು ಪ್ರತಿಭಟನೆ ಮಾಡಿದ್ದಾರೆ. ಬಹುಶಃ ಇದನ್ನು ನಾವು ಖಂಡಿಸ್ತೇವೆ. ಬಹುಶಃ ಅವರ ಪಕ್ಷದ ಸರ್ಕಾರ ಅಧಿಕಾರದಲ್ಲಿದ್ದಾಗ, ಅವರ ಮುಖ್ಯಮಂತ್ರಿಯವರೇ ಅಧಿಕಾರದಲ್ಲಿದ್ದಾಗ ಇವತ್ತು ಶಾಲಾ ಆವರಣಗಳಲ್ಲಿ ಈ ಥರದ ಧಾರ್ಮಿಕ ಚಟುವಟಿಕೆಗಳನ್ನು, ಪಠ್ಯೇತರ ಚಟುವಟಿಕೆಗಳನ್ನು ಮಾಡಬಾರದು ಅಂತ ನಿಮಗೆ ಆದೇಶದ ಪ್ರತಿಯನ್ನು ನಾವು ಕೊಡ್ತೇವೆ. ಈ ಆದೇಶದ ಪ್ರತಿ ಇದೆ. ಈ ಆದೇಶದ ಪ್ರತಿ ಪ್ರಕಾರ ಅವರೇ ಕೊಟ್ಟದ್ದೇ ವಿನ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಜರಿಯತಕ್ಕಂಥ ವಿಷಯಕ್ಕೆ ಬಹುಶಃ ಇದೊಂದು ಖಂಡನೆಯ. ಬಹುಶಃ ಅವಕ್ಕೆ ಜ್ಞಾನ, ಅವರಿಗೆ ಪ್ರತಿಭಟನೆಯಲ್ಲಿ ಯಾರೆಲ್ಲ ಸೇರಿದ್ದಾರೆ ಅವರಿಗೆಲ್ಲ ಜ್ಞಾನದ ಕೊರತೆ ಇದೆ ಅಂತ ಹೇಳೋದನ್ನು ಬಹುಶಃ ತಾವು ಆದೇಶವನ್ನು ನೋಡಿ ಬಹುಶಃ ತಮ್ಮ ಸರ್ಕಾರವನ್ನು ಇದ್ದಂಥ ಸಂದರ್ಭದಲ್ಲಿ ಈ ಒಂದು ವಿಚಾರ ಆಗಿದೆ. ಬಹುಶಃ ತಮ್ಮ ಸರ್ಕಾರದ ಆ ಮಂತ್ರಿಗಳಿಗೆ ಯಾಕೆ ಮಾಡಿದ್ದಾರೆ, ಆಗ ಇರತಕ್ಕಂಥ ಇಲ್ಲಿ ಶಾಸಕರಾಗಿ ಅಂಗಾರರು ಕೂಡ ಇದ್ದರು. ಇರ್ತಕ್ಕಂಥ ಸಂದರ್ಭ ಸಂದರ್ಭದಲ್ಲಿ ಅವರು ಆ ಎಚ್ಚರಿಕೆಯನ್ನು ಮಾಡಿದೆ. ಇವತ್ತು ನಮ್ಮ ಪಕ್ಷದ ಮೇಲೆ ಇದರ ಗೂಬೆ ಕೂರಿಸ್ತಕ್ಕಂಥ ವಿಚಾರಕ್ಕೆ ಇದನ್ನು ನಾವು ಖಂಡಿಸ್ತೇವೆ ಅಂತ ಹೇಳೋದಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾವು ಕರೆದಿದ್ದೇವೆ.